Thousands of videos, hundreds of women whose life have been destroyed by this man. A sixty-three-year-old house help, a woman old enough to be his mother, maybe his grandmother, is seen pleading on one of the videos saying, don't do this to me. Don't record this. Don't do this to me. sixty-three-year-old woman. And still, he is the joint candidate of Narendra Modi's B J P and his ally J D S.
ನಮಸ್ಕಾರ ಸ್ನೇಹಿತರೆ, ಜೆಡಿಎಸ್ ಪಕ್ಷದ ಹಾಸನ್ ಲೋಕಸಭಾ ಕ್ಷೇತ್ರದ ಸಂಸದ, ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅವರ ಮೊಮ್ಮಗ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಪೆನ್ ಡ್ರೈವ್ ಹಗರಣ ದೇಶಾದ್ಯಂತ ಭಾರೀ ಸಂಚಲನ ಮೂಡಿಸಿದೆ. ಕೆಲವು ತಿಂಗಳ ಹಿಂದೆ ಜೆಡಿಎಸ್ ಪಕ್ಷವು ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡಿದೆ. ಜೆಡಿಎಸ್ ಪಕ್ಷವು ಈಗ ಎನ್ಡಿಎ ಮೈತ್ರಿಕೂಟದಲ್ಲಿದೆ. ಸದ್ಯ ಲೋಕಸಭೆ ಚುನಾವಣೆಯ ಕಾವಿನ ಜೊತೆ ಬಿಸಿಲಿನ ತಾಪವು ಕರ್ನಾಟಕದ ತುಂಬೆಲ್ಲ ಜೋರಾಗಿ ಇದೆ. ಇದರ ಮಧ್ಯ ಪ್ರಜ್ವಲ್ ರೇವಣ್ಣ ಹೊತ್ತಿಸಿದ ಬೆಂಕಿಗೆ ಇಡೀ ಭಾರತ ಕರ್ನಾಟಕದ ಕಡೆ ದೃಷ್ಟಿ ನೆಟ್ಟಿದೆ. ಯಾಕೆಂದ್ರೆ ಪ್ರಜ್ವಲ್ ರೇವಣ್ಣ ಮೇಲೆ ಇರುವ ಆರೋಪ ಅಂತಿಂತಂದಲ್ಲ. ಪ್ರಜ್ವಲ್ ರೇವಣ್ಣ ಸುಮಾರು ಎರಡು ಸಾವಿರದ ಎಂಟುನೂರು ಹುಡುಗಿಯರ ಮೇಲೆ ಅತ್ಯಾಚಾರವೆಸಗಿದ್ದಾರೆ ಮತ್ತು ಅವರ ವಿಡಿಯೋಗಳನ್ನು ತೆಗೆದುಕೊಂಡಿದ್ದಾರೆ ಎಂದು ಆರೋಪಿಸಲಾಗಿದೆ. ಪ್ರಜ್ವಲ್ ರೇವಣ್ಣ ಮೇಲೆ ಕರ್ನಾಟಕ ಸರ್ಕಾರವು ಎಫ್ಐಆರ್ ದಾಖಲಿಸಿದೆ. ಇದು ಎಲ್ಲದರ ಮಧ್ಯ ಪ್ರಜ್ವಲ್ ಜರ್ಮನಿಗೆ ಓಡಿ ಹೋಗಿರುವುದು ಆಶ್ಚರ್ಯಕರ ಸಂಗತಿಯಾಗಿದೆ. ಪ್ರಜ್ವಲ್ ರೇವಣ್ಣ ಕರ್ನಾಟಕ ರಾಜ್ಯದ ಹಾಸನ್ ಕ್ಷೇತ್ರದ ಸಂಸದ. ಹಾಸನ್ ಜೆಡಿಎಸ್ ಪಕ್ಷದ ಭದ್ರಕೋಟೆ. ಭಾರತದ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅವರ ಕಾನ್ಸ್ಟಿಟ್ಯೂಯೆನ್ಸಿ. ಕಳೆದ ಚುನಾವಣೆಯಲ್ಲಿ ತಮ್ಮ ಮೊಮ್ಮಗ ಪ್ರಜ್ವಲ್ ರೇವಣ್ಣವರಿಗೆ ಈ ಕ್ಷೇತ್ರವನ್ನು ಬಿಟ್ಟುಕೊಟ್ಟರು ದೇವೇಗೌಡರು. ಎಚ್ ಡಿ ದೇವೇಗೌಡರು ಜೆಡಿಎಸ್ ಪಕ್ಷದ ಸಂಸ್ಥಾಪಕರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜೆಡಿಎಸ್ ಪಕ್ಷವು ಕಾಂಗ್ರೆಸ್ ಜೊತೆ ಕೈ ಜೋಡಿಸಿ ಸರ್ಕಾರ ರಚಿಸಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆಯ ಚುನಾವಣೆಯಲ್ಲಿ ಬಿಜೆಪಿಯೊಂದಿಗೆ ಕೈಜೋಡಿಸಿದೆ. ಎಚ್ ಡಿ ದೇವೇಗೌಡರಿಗೆ ಆರು ಜನ ಮಕ್ಕಳಿದ್ದಾರೆ. ನಾಲ್ಕು ಜನ ಗಂಡು ಮಕ್ಕಳು, ಎರಡು ಹೆಣ್ಣು ಮಕ್ಕಳು. ಅವರಲ್ಲಿ ಹಿರಿಯರಾದ ಎಚ್ ಡಿ ರೇವಣ್ಣನ ಮಗನೇ ಈ ಪ್ರಜ್ವಲ್. ಇವರ ಚಿಕ್ಕಪ್ಪ ಮಾಜಿ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಕುಮಾರಸ್ವಾಮಿ. ಯಾರಿಗೆ ಗೊತ್ತಿಲ್ಲ ಹೇಳಿ? ಏಪ್ರಿಲ್ ಇಪ್ಪತ್ತಾರರಂದು ಕರ್ನಾಟಕದಲ್ಲಿ ನಡೆದ ಎಂಪಿ ಎಲೆಕ್ಷನ್ನಲ್ಲಿ ಪ್ರಜ್ವಲ್ ರೇವಣ್ಣ ಹಾಸನ್ ಕ್ಷೇತ್ರದ ಬಿಜೆಪಿ ಬೆಂಬಲಿತ ಜೆಡಿಎಸ್ ಅಭ್ಯರ್ಥಿ. ಪ್ರಜ್ವಲ್ ರೇವಣ್ಣನ ಕಾಮಕೇಳಿಯ ವಿಡಿಯೋಗಳು ಹಾಸನ್ ಕ್ಷೇತ್ರದಲ್ಲಿ ಎಲ್ಲರ ಮೊಬೈಲಿನಲ್ಲಿ ಹರಿದಾಡುತ್ತಿವೆ. ನಾನು ತೆಲುಗುನಲ್ಲಿ ಒಂದು ವಿಡಿಯೋ ಮಾಡಿದ್ದೀನಿ, ಅದರ ಹೆಸರು ಅಜ್ಮೀರ್ ನೈಂಟಿ ಟೂ. ಒಂದು ವೇಳೆ ನಿಮಗೆ ಆ ವಿಡಿಯೋ ಕನ್ನಡದಲ್ಲಿ ಬೇಕು ಅಂದರೆ ಕಮೆಂಟ್ ಮಾಡಿ. ಇಲ್ಲಿ ನಾನು ತೆಲುಗು ವಿಡಿಯೋ ಲಿಂಕ್ನ ನಿಮಗೆ ಕೊಡ್ತಾ ಇದ್ದೀನಿ. ಆ ವಿಡಿಯೋನಲ್ಲಿ ಅಜ್ಮೇರ್ ದರ್ಗಾ ಮೇಂಟೆನೆನ್ಸ್ ಮಾಡುತ್ತಿರುವ ಪವರ್ಫುಲ್ ಚಿಸ್ತಿ ಫ್ಯಾಮಿಲಿಗೆ ಸಂಬಂಧಪಟ್ಟಿದ್ದು. ಫಾರೂಕ್ ಮತ್ತು ನಿಫ್ಸಿ ಚಿಸ್ತಿ ಎಂಬ ಹುಡುಗರ ಕತೆ. ಆ ಕಾಲದಲ್ಲಿ ಅಂದರೆ ನೈನ್ಟೀನ್ ನೈನ್ಟಿ ಟೂರಲ್ಲಿ ಸೋಫಿಯಾ ಸೆಕೆಂಡರಿ ಗರ್ಲ್ಸ್ ಹೈಸ್ಕೂಲ್ನಲ್ಲಿ ಪಿಯುಸಿ ಓದುತ್ತಿರುವ ಹುಡುಗಿಯರನ್ನು ಟ್ರ್ಯಾಪ್ ಮಾಡಿ ಒಂದು ಹುಡುಗಿಯ ಮೇಲೆ ಅತ್ಯಾಚಾರ ಎಸಗಿ ವಿಡಿಯೋಸ್, ಫೋಟೋಸ್ ತೆಗೆದುಕೊಂಡು ಬ್ಲ್ಯಾಕ್ ಮೇಲ್ ಮಾಡುತ್ತಿದ್ದರು. ಆ ವಿಡಿಯೋ, ಫೋಟೋಸ್ನ ನಿಮ್ಮ ಪೇರೆಂಟ್ಸ್, ಫ್ಯಾಮಿಲಿ, ಫ್ರೆಂಡ್ಸ್ಗೆ ಶೇರ್ ಮಾಡ್ತೀವಿ ಅಂತ ಹೆದರಿಸಿ ಪದೇ ಪದೇ ಆ ಹುಡುಗಿಯ ಮೇಲೆ ಅತ್ಯಾಚಾರ ಮಾಡುತ್ತಿದ್ದರು. ಅಷ್ಟೇ ಅಲ್ಲ, ಅದು ಯಾವುದೋ ಒಂದು ಫಿಲ್ಮ್ನಲ್ಲಿ ತೋರಿಸಿದಂತೆ ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ, ನೀವು ಮೂರು ಮೆಂಬರ್ಸ್ಗೆ ಹೆಲ್ಪ್ ಮಾಡಿ ಎಂಬ ಲಾಜಿಕ್ನ ಇಲ್ಲಿ ಕೆಟ್ಟದಾಗಿ ಅಪ್ಲೈ ಮಾಡಿದರು. ಆ ಹುಡುಗಿ ಅವಳ ಮೂವರು ಫ್ರೆಂಡ್ಸ್ನ ಗೆಸ್ಟ್ ಹೌಸ್ಗೆ ಕರೆದುಕೊಂಡು ಬರಬೇಕು ಅಂತ ಡಿಮ್ಯಾಂಡ್ ಮಾಡಿ ಪಾಪ ಆ ಹುಡುಗಿಯರನ್ನು ಸಹ ಟ್ರ್ಯಾಪ್ ಮಾಡಿ ಅತ್ಯಾಚಾರ ಎಸಗಿ ಬ್ಲ್ಯಾಕ್ ಮೇಲ್ ಮಾಡುತ್ತಿದ್ದರು. ಹಾಗೆ ಆ ಮೂರು ಹುಡುಗಿಯರು ಅವರ ಮೂವರು ಫ್ರೆಂಡ್ಸ್ನ ಕರ್ಕೊಂಡು ಬಂದು ಇವರಿಗೆ ಒಪ್ಪಿಸಬೇಕು. ಅವರು ಒಂಬತ್ತು ಮಂದಿನ ತರುತ್ತಾರೆ. ಹೀಗೆ ಈ ಚೈನ್ ರಿಯಾಕ್ಷನ್ ನಲ್ಲಿ ಎಷ್ಟೆಲ್ಲ ಅಮಾಯಕ ಹುಡುಗಿಯರು ನರಳಿದ್ದಾರೆ. ಪ್ರಜ್ವಲ್ ರೇವಣ್ಣ ಪ್ರಕರಣ ಇದೇ ಅಜ್ಮೀರ್ ಫೈಲ್ಸ್ ಗಳಂತೆ ಇದೆ ನೋಡಿ. ಪ್ರಜ್ವಲ್ ರೇವಣ್ಣ ಬಿಜೆಪಿ ಮೈತ್ರಿಕೂಟದಲ್ಲಿದ್ದರು, ಕಾಂಗ್ರೆಸ್ ಮೈತ್ರಿಕೂಟದಲ್ಲಿದ್ದರೂ ಈ ಹಗರಣ ತುಂಬಾ ಗಂಭೀರವಾಗಿದೆ. ಒಂದು ವೇಳೆ ಈ ಅಲಿಗೇಷನ್ಸ್ ನಿಜವಾದರೆ ಅಜ್ಮೇರ್ನಲ್ಲಿ ನೈನ್ಟೀನ್ ನೈನ್ಟಿ ಟೂ ರಲ್ಲಿ ನಡೆದ ಸ್ಕ್ಯಾಂಡಲ್ಗೂ ಹಾಸನ್ನಲ್ಲಿ ನಡೆದ ಸ್ಕ್ಯಾಂಡಲ್ಗೂ ಏನೂ ವ್ಯತ್ಯಾಸವಿಲ್ಲ. ಇಲ್ಲಿ ಚಿಸ್ತಿ ಫ್ಯಾಮಿಲಿ ಆಗಲಿ, ಗೌಡಾಸ್ ಫ್ಯಾಮಿಲಿ ಆಗಲಿ ತಪ್ಪಿಗೆ ಶಿಕ್ಷೆ ಆಗೇ ಆಗುತ್ತೆ, ಅದು ಯಾರೇ ಆಗಿರಲಿ. ಪ್ರಜ್ವಲ್ ಇಶ್ಯೂನಲ್ಲಿ ಕಾಂಗ್ರೆಸ್ ಪಾರ್ಟಿ ಬಿಜೆಪಿ ಪಾರ್ಟಿಗೆ ರೌಂಡ್ ಅಪ್ ಮಾಡಿದೆ. ಕಾಂಗ್ರೆಸ್ ಪಾರ್ಟಿ ನಾಯಕಿಯಾದ ಪ್ರಿಯಾಂಕಾ ಗಾಂಧಿ ಅವರ ಸ್ಟೇಟ್ಮೆಂಟ್ ಒಮ್ಮೆ ನೀವು ಇಲ್ಲಿ ಕೇಳಬಹುದು.
मंच पे खड़े थे, जिनके लिए मोदी जी ने वोट मांगा, उन्होंने हजारों महिलाओं के साथ दुष्कर्म किया, हजारों महिलाओं के साथ। मैं पूछना चाहती हूं, मोदी जी क्या कहते हैं इसके बारे में? क्या कहते हैं हमारे प्रधानमंत्री इसके बारे में? हमारे गृह मंत्री क्या कहते हैं इसके बारे में? कुछ समय पहले तीन
ಪ್ರಿಯಾಂಕಾ ಗಾಂಧಿ ಏನು ಹೇಳುತ್ತಿದ್ದಾರೆ ಅಂದರೆ, ಸಾವಿರ ಸಂಖ್ಯೆಯಲ್ಲಿ ಮಹಿಳೆಯರ ಮೇಲೆ ಅತ್ಯಾಚಾರ ಎಸಗಿದ ಪ್ರಜ್ವಲ್ನ ಜೆಡಿಎಸ್ ಪಾರ್ಟಿ ಆಗಲಿ ಮೋದಿಯವರು ಆಗಲಿ ಸಂಬಂಧ ಇಟ್ಟುಕೊಳ್ಳುವುದು ಎಷ್ಟು ಸರಿ ಅಂತ. ಅಷ್ಟೇ ಅಲ್ಲ, ಎಲೆಕ್ಷನ್ ಕ್ಯಾಂಪನ್ನಲ್ಲಿ ಮೋದಿಯವರು ಪ್ರಜ್ವಲ್ ಅವರಿಗೆ ಓಟು ಹಾಕಿ ಅಂತ ಹೇಳಿದ್ದು ತಪ್ಪು ಅಂತ ಪ್ರಿಯಾಂಕಾ ಗಾಂಧಿ ಹೇಳುತ್ತಿದ್ದಾರೆ.
एनडीए के श्री प्रज्वल रेवन्ना और मंड्या से मेरे मित्र एच डी कुमारस्वामी, आने वाली छब्बीस अप्रैल को इनके लिए आपका हर वोट मोदी को मजबूती देगा, देश का भविष्य तय करेगा।
ಬಿಜೆಪಿ ಪಾರ್ಟಿ ನಾರಿ ಶಕ್ತಿ ಬಗ್ಗೆ ಮಾತಾಡುತ್ತೆ. ಮಹಿಳೆಯರನ್ನು ಬಲವಂತವಾಗಿ ಅನುಭವಿಸಿದ ಪ್ರಜ್ವಲ್ ರೇವಣ್ಣ ಜೊತೆ ಮೈತ್ರಿ ಮಾಡಿಕೊಂಡಿದ್ದು ತಪ್ಪು ಅಂತ ಪ್ರಿಯಾಂಕಾ ಗಾಂಧಿಯವರ ವಾದ. ಕಾಂಗ್ರೆಸ್ ಕಾರ್ಯಕರ್ತರು ಏನು ಹೇಳುತ್ತಿದ್ದಾರೆ ಅಂದರೆ, ಪೊಲೀಸರು ಪ್ರಜ್ವಲ್ ರೇವಣ್ಣ ಅವರನ್ನು ದೇಶ ಬಿಟ್ಟು ಓಡಿ ಹೋಗಲು ಹೇಗೆ ಪರ್ಮಿಷನ್ ಕೊಟ್ಟರು ಅಂತ ಕೇಳುತ್ತಿದ್ದಾರೆ. ಇದಕ್ಕೆ ಕೌಂಟರ್ ಆಗಿ ಅಮಿತ್ ಶಾ ಹೀಗೆ ಹೇಳಿಕೆ ಕೊಟ್ಟರು, ಇದು ನಿಜ, ಬಿಜೆಪಿ ನಾರಿ ಶಕ್ತಿಗೆ ಸಪೋರ್ಟ್ ಮಾಡುತ್ತದೆ, ಆರೋಪ ನಿಜವಾದರೆ ಶಿಕ್ಷೆ ತಪ್ಪಲ್ಲ ಅಂತ ಹೇಳಿದರು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಾರ್ಟಿ ಅಧಿಕಾರದಲ್ಲಿ ಇದೆ, ಇವರ ಆಡಳಿತದಲ್ಲಿ ಇದೆಲ್ಲ ನಡೆಯುತ್ತಾ ಇದೆ. ಇವರು ಯಾಕೆ ಇಷ್ಟು ಲೇಟ್ ಆಗಿ ರೆಸ್ಪಾಂಡ್ ಮಾಡುತ್ತಿದ್ದಾರೆ? ಪ್ರಜ್ವಲ್ ದೇಶ ಬಿಟ್ಟು ಓಡಿ ಹೋಗುತ್ತಿದ್ದರೆ ಕಾಂಗ್ರೆಸ್ ಪಾರ್ಟಿ ಏನು ಮಾಡುತ್ತಿತ್ತು ಅಂತ ಕೇಳಿದ್ದಾರೆ. ಈಗ ಕರ್ನಾಟಕದಲ್ಲಿ ಒಂದು ಸುತ್ತಿನ ಎಲೆಕ್ಷನ್ ಮುಗಿದಿದೆ. ಜೆಡಿಎಸ್ ಜೊತೆ ಮೈತ್ರಿ ಮಾಡಿಕೊಳ್ಳಲು ಬಿಜೆಪಿ ಪಕ್ಷ ಸಮಾಲೋಚನೆ ನಡೆಸಲಿದೆಯೇ ಎಂಬುದನ್ನು ಕಾದು ನೋಡಬೇಕಾಗಿದೆ. ಪ್ರಜ್ವಲ್ ವಿರುದ್ಧ ಪ್ರಕರಣ ದಾಖಲು ಮಾಡಿದ್ದು ಸ್ವಯಂ ಅವರ ಮನೆ ಕೆಲಸದಾಕೆ. ಪ್ರಜ್ವಲ್ ಅವರ ಪತ್ನಿ ಮನೆಯಲ್ಲಿ ಇಲ್ಲದ ವೇಳೆ ಹಣ್ಣು ಕೊಡುವ ನೆಪದಲ್ಲಿ ಆಕೆಯನ್ನು ಸ್ಟೋರ್ ರೂಮಿಗೆ ಕರೆಸಿ ಆಕೆಯ ಖಾಸಗಿ ಅಂಗಗಳನ್ನು ಮುಟ್ಟುತ್ತಿದ್ದರು ಎಂಬ ದೂರಿನ ಮೇಲೆ ಹಾಸನ್ ಪೊಲೀಸರು ಭಾರತೀಯ ದಂಡ ಸಂಹಿತೆ ಐಪಿಸಿ ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ತ್ರೀ ಫಿಫ್ಟಿ ಫೋರ್ ಎ ಲೈಂಗಿಕ ಕಿರುಕುಳ, ತ್ರೀ ಫಿಫ್ಟಿ ಫೋರ್ ಡಿ ಹಿಂಬಾಲಿಸುವಿಕೆ, ಫೈವ್ not six ಅಪರಾಧ ಬೆದರಿಕೆ ಮತ್ತು ಫೈವ್ not nine ಮಹಿಳೆಯರ ಅತಿರೇಕದ ನಮ್ರತೆ ಸೇರಿದಂತೆ ಪ್ರಕರಣ ದಾಖಲಾಗಿದೆ. ಸುಮಾರು ಎರಡು ಸಾವಿರದ ಐದುನೂರು ಹುಡುಗಿಯರ ವಿಡಿಯೋಸ್ ಪ್ರಜ್ವಲ್ ಕಡೆ ಇದೆ ಅಂತ ಆರೋಪ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಆಗಬೇಕಿದೆ. ಅಜ್ಮೇರ್ ನೈಂಟಿ ಟೂ ಇಶ್ಯೂನಲ್ಲಿ ಹುಡುಗಿಯರ ಫೋಟೋಸ್ ಒಂದು ಲ್ಯಾಬ್ನಲ್ಲಿ ತೋರಿಸ್ತಾ ಇದ್ದರು. ಆ ಫೋಟೋಸ್ ಲ್ಯಾಬ್ ಓನರ್ ಸಹ ಆ ಗ್ಯಾಂಗ್ನಲ್ಲಿ ಜಾಯಿನ್ ಆಗಿ ಅತ್ಯಾಚಾರ ಎಸಗುತ್ತಿದ್ದ. ಅಜ್ಮೇರ್ ಇಶ್ಯೂನಲ್ಲಿ ಚಿಸ್ತಿ ಕುಟುಂಬ ಒಂದೇ ಅಲ್ಲ, ಫೋಟೋ ಲ್ಯಾಬ್ ಓನರ್, ಪೊಲೀಸ್ ಮತ್ತು ಪಾಲಿಟಿಷಿಯನ್ಸ್ ಎಲ್ಲರೂ ಭಾಗಿಯಾಗಿದ್ದರು. ಈಗ ಹಾಸನ್ ಇಶ್ಯೂನಲ್ಲಿ ವಿಶೇಷ ತನಿಖಾ ತಂಡ ಎಸ್ಐಟಿ ಈ ಪ್ರಕರಣದ ತನಿಖೆ ನಡೆಸ್ತಾ ಇದೆ. ಈ ವಿಡಿಯೋಗಳು ಹಾಸನ್ ಕ್ಷೇತ್ರದಲ್ಲಿ ವೈರಲ್ ಆಗುತ್ತಿದೆ. ಈ ವಿಡಿಯೋಸ್ ವೈರಲ್ ಮಾಡಿದ ದುಷ್ಟ ಚೇಷ್ಟೆಗಳು ಬಿಜೆಪಿ ಜೆಡಿಎಸ್ ಸದಸ್ಯರಿಂದ ನಡೆದಿದೆ ಎನ್ನುತ್ತಿದ್ದಾರೆ. ಇನ್ನು ಸತ್ಯ ಹೊರಗೆ ಬಂದಿಲ್ಲ. ಬಿಜೆಪಿ ಸದಸ್ಯರು ಹೇಳುತ್ತಿರುವುದು, ಮೂರು ತಿಂಗಳ ಹಿಂದೆ ಜೆಡಿಎಸ್ ಪಕ್ಷದೊಂದಿಗೆ ಸಂಬಂಧ ಹೊಂದಿದ್ದೇವೆ. ಮೊದಲು ಜೆಡಿಎಸ್ ಪಕ್ಷವು ಕಾಂಗ್ರೆಸ್ ಮೈತ್ರಿಯಲ್ಲಿತ್ತು. ಎರಡು ಸಾವಿರದ ಹತ್ತೊಂಬತ್ತರಿಂದ ಪ್ರಜ್ವಲ್ನ ಈ ವಿಡಿಯೋಗಳು, ಈ ವಿಷಯ ಕಾಂಗ್ರೆಸ್ ಪಕ್ಷಕ್ಕೆ ಗೊತ್ತಿತ್ತು. ಅದು ಯಾಕೆ ಸುಮ್ಮನೆ ಇತ್ತು ತಿಳಿಯುತ್ತಿಲ್ಲ. ಈ ಎಲ್ಲ ಘಟನೆಗಳ ನಡುವೆ ಜೆಡಿಎಸ್ ಪಕ್ಷದ ನಾಯಕ ಎಚ್ ಡಿ ಕುಮಾರಸ್ವಾಮಿಯವರು ಪ್ರಜ್ವಲ್ ಅವರನ್ನು ಸಂಸದ ಸ್ಥಾನದಿಂದ ಅಮಾನತುಗೊಳಿಸಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿ ಏನು ಹೇಳುತ್ತಿದ್ದಾರೆ ಅಂದರೆ, ನಮಗೂ ರೇವಣ್ಣ ಫ್ಯಾಮಿಲಿಗೂ ಯಾವುದೇ ಸಂಬಂಧವಿಲ್ಲ, ನಾವು ಇಬ್ಬರು ಬೇರೆ ಬೇರೆಯಾಗಿ ಇದ್ದೇವೆ. ಕಾಂಗ್ರೆಸ್ ಪಾರ್ಟಿ ಲೀಡರ್ಸ್ ಯಾಕೆ ನನ್ನ ಹೆಸರು, ನನ್ನ ತಂದೆಯವರ ಹೆಸರು ಪದೇ ಪದೇ ಹೇಳುವುದು ಸರಿ ಅಲ್ಲ ಅಂತ ಹೇಳುತ್ತಿದ್ದಾರೆ. ಈ ಇಶ್ಯೂನಲ್ಲಿ ಮೋದಿ ಅವರಿಗೂ ಪ್ರಜ್ವಲ್ ರೇವಣ್ಣ ಅವರ ಫ್ಯಾಮಿಲಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಕುಮಾರಸ್ವಾಮಿ ಸ್ಪಷ್ಟಪಡಿಸಿದ್ದಾರೆ. ನಮ್ಮ ಫ್ಯಾಮಿಲಿ ಮರ್ಯಾದೆ ತೆಗೆಯಲಿಕ್ಕೆ ಈ ಷಡ್ಯಂತ್ರ ರಚಿಸಿದ್ದಾರೆ ಅಂತ ಹೇಳಿದ್ದಾರೆ. ಪ್ರಜ್ವಲ್ ಕಡೆ ಎರಡು ಸಾವಿರ ವಿಡಿಯೋಸ್ ಇದೆ ಅಂತ ಹೇಳುತ್ತಿದ್ದಾರೆ. ಇಷ್ಟು ವಿಡಿಯೋ ಮಾಡಬೇಕು ಅಂದರೆ ವರ್ಷಗಟ್ಟಲೆ ಟೈಮ್ ತಗೊಳ್ಳುತ್ತೆ. ಪ್ರಜ್ವಲ್ ಎಂಪಿ ಆಗಿ ಫೈವ್ ಇಯರ್ಸ್ ಆಗಿದೆ, ಇಷ್ಟು ವಿಡಿಯೋ ಮಾಡಬಹುದೇ ಅಂತ ಪ್ರಶ್ನಿಸಿದ್ದಾರೆ. ಉಪ್ಪು ತಿಂದ ಮೇಲೆ ನೀರು ಕುಡಿಯಲೇಬೇಕು. ತಪ್ಪು ಮಾಡಿದವರು ಯಾರೇ ಆಗಲಿ ಅವರಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳಿದ್ದಾರೆ. ಒಂದು ವೇಳೆ ಇನ್ವೆಸ್ಟಿಗೇಷನ್ ನಲ್ಲಿ ಆರೋಪ ಸಾಬೀತು ಆದರೆ ಡೆಫಿನೆಟ್ ಆಗಿ ಪ್ರಜ್ವಲಿಗೆ ಶಿಕ್ಷೆ ಆಗಲೇಬೇಕು ಅಂತ ಕುಮಾರಸ್ವಾಮಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ದಿನದಿಂದ ದಿನಕ್ಕೆ ಹೊಸ ಟ್ವಿಸ್ಟ್ಗಳನ್ನು ಪಡೆದು ರಾಷ್ಟ್ರವ್ಯಾಪಿಯಾಗಿ ಗಮನ ಸೆಳೆಯುತ್ತಿರುವ ಈ ಪ್ರಕರಣ ಎಲ್ಲಿ ಬಂದು ಅಂತ್ಯ ಕಾಣುತ್ತೆ ಅಂತ ಕಾದು ನೋಡೋಣ. ಪ್ರಜ್ವಲ್ ರೇವಣ್ಣ ವಿಷಯದಲ್ಲಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ವಿಡಿಯೋ ಲೈಕ್ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್.